ಇವತ್ತು ಹೊಸ್ದಾಗೆ ಕಾಂಗ್ರೆಸ್ ಸರ್ಕಾರದಿಂದ ಎಸ್ ಟ್ಯಾಕ್ಸ್ ಅಂತ ಒಂದು ಜಾರಿ ಮಾಡಿದ್ದಾರೆ ಎಸ್ ಟ್ಯಾಕ್ಸ್ ಅಂತ ಆ ಎಸ್ ಟ್ಯಾಕ್ಸ್ ಅಂದರೆ ಏನು ಅಂತಕ್ಕಂಥದ್ರೆ ಹಿಂದಿನ ಅರ್ಥ ನೀವೇ ಅರ್ಥ ಮಾಡ್ಕೋಬೇಕು ಗುತ್ತಿಗೆ ತಗೊಳ್ಳದ ಗುತ್ತಿಗೆದಾರನಿಗೆ ಟ್ಯಾಕ್ಸು ಅಧಿಕಾರಿಗಳು ವರ್ಣ ವರ್ಗಾವಣೆಗೆ ಟ್ಯಾಕ್ಸು ವಸತಿ ಪಡ್ತಕ್ಕಂಥದಕ್ಕೆ ಪಾಪ ಬೇರೆ ಪಕ್ಷದವ್ರಿಗೆ ವಸತಿ ಕೊಡ್ತಕ್ಕಂಥದ್ದಿರಲಿ ಇರಲಿ ಬೇರೆ ಶಾಸಕರಿಗೆ ತನ್ನ ಸ್ವಂತ ತನ್ನ ಸ್ವಂತ ಪಕ್ಷದ ಸ್ವಕ್ಷೇತ್ರದ ಶಾಸಕರುಗಳಿಗೆ ಇವತ್ತು ವಸತಿಯನ್ನು ಅವರು ಆಗ್ತಾ ಇಲ್ಲ ಅವ್ರ ಮಂತ್ರಿಗಳ ಕೈಯಲ್ಲಿ ಅಲ್ಲಿ ಮತ್ತೆ ಇನ್ನೊಬ್ಬ ಯಾರೋ ಮಧ್ಯವರ್ತಿ ಬರ್ತಾನೆ ಅವನು ಮತ್ತೆ ದುಡ್ಡು ಕೊಡಬೇಕು ಅವನು ಮತ್ತೆ ಲಂಚ ಕೊಡಬೇಕು ಈ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನ ಆಡಳಿತದಲ್ಲಿ ನಾವು ನೋಡ್ತಾ ಇದ್ದೇವೆ ಎಲ್ಲ ಕಡೆ ಇವತ್ತು ರಾಜ್ಯದ ಉದ್ದಗಲಕ್ಕೂ ಒಂದೇ ಚರ್ಚೆ ಇಲ್ಲಪ್ಪ ಕುಮಾರಣ್ಣ ಅವರಿದ್ದಾಗ ನಾಡು ಸಮೃದ್ಧವಾಗಿತ್ತು ರೈತರು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದರು ಎಲ್ಲ ವರ್ಗಕ್ಕೂ ಕೂಡ ಯಾವುದೇ ತಾರತಮ್ಯ ಮಾಡ್ದಿರ ವಿಶ್ವಾಸದಿಂದ ಕಾಣ್ತಾ ಇದ್ರು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಟ್ಟಿದ್ರಪ್ಪ ಅಂತಕ್ಕಂಥದ್ದನ್ನ ಈಗ ರಾಜ್ಯದಲ್ಲಿ ಎಲ್ಲೇ ಹೋದರೂ ಚರ್ಚೆ ಮಾಡ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ ಡೈರಿ ಚುನಾವಣೆ ಈ ಬಾರಿ ಯಾವ ರೀತಿ ನಡೀತು ಅಂತಕ್ಕಂಥದ್ದನ್ನ ನೀವು ನೋಡಿದ್ದೀರಿ ಚನ್ನಪಟ್ಟಣ ತಾಲೂಕಿನ ಇತಿಹಾಸದಲ್ಲಿ ಡೈರಿ ಚುನಾವಣೆ ಬಹುಶಃ ಇತಿಹಾಸಕ್ಕೆ ಒಂದು ಕಪ್ಚುಕ್ಕೆ ಆದಂಥ ಚುನಾವಣೆ ಇದು ಇತಿಹಾಸ ಮರಿಲಿಕ್ಕೆ ಆಗದೆ ಇರ್ತಕ್ಕಂಥ ಚುನಾವಣೆ ಚುನಾವಣೆಗಳು ಯಾವ ರೀತಿ ನಡೀಬೇಕು ಪ್ರಜಾಪ್ರಭುತ್ವದಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡೀಬೇಕು ಆದರೆ ಯಾವ ರೀತಿ ಚುನಾವಣೆ ನಡೀತು ಈ ಬಾರಿ ಡೈರಿ ಚುನಾವಣೆ ಅದರಲ್ಲೂ ಚನ್ನಪಟ್ಟಣದಲ್ಲಿ ಯಾವ ರೀತಿ ನಡೀತು ಆದರೆ ಜೈಮುತ್ತೂರವರು ಎಲ್ಲಿ ಗೆದ್ದು ಬಿಡ್ತಾರೆ ಅಂತಕ್ಕಂಥ ಒಳಗಡೆ ಅವ್ರಿಗೆ ಏನು ಗೊತ್ತಿತ್ತಲ್ಲ ಜೈಮುತ್ತು ಯಾವ ರೀತಿ ಕಳೆದ ಎರಡು ಬಾರಿನೋ ನಿರ್ದೇಶಕರ ಕೆಲಸ ಮಾಡಿದರು ಅಂತ ಅದನ್ನು ನೋಡಿ ಸಹಿಸ್ಲಿಕ್ಕಾಗದಿರ ವಾಮ ಮಾರ್ಗವನ್ನು ಹಿಡಿದ್ರು ಯಾವ ರೀತಿ ಸೊಸೈಟಿಗಳು ಜೈಮುತ್ತೂರವರ ಪರವಾಗಿರ್ತಕ್ಕಂಥ ಸೊಸೈಟಿಗಳನ್ನ ಗುರ್ಸ್ತಕ್ಕಂಥದ್ದು ಸೂಪರ್ ಸೀಡ್ ಮಾಡ್ತಕ್ಕಂಥದ್ದು ಅವ್ರನ್ನೇ ಡಿಸ್ಕ್ವಾಲಿಫಿಕೇಷನ್ನ ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಕೈ ಹಾಕಿದ್ರು ಪಾಪ ಒಂದು ಕಡೆ ಚುನಾವಣೆ ಮಾಡೋದು ಇನ್ನೊಂದು ಕಡೆ ಕೋರ್ಟ್ ಕಚೇರಿ ಅಲ್ಲಿ ಅದು ಕಳೆದ ಎರಡು ಎರಡೂವರೆ ವರ್ಷದಿಂದ ನೀವು ನೋಡ್ಕೊ ಬರ್ತಾ ಇದ್ದೀರಿ ಯಾವ್ಯಾವ ರೀತಿ ಎಸ್ ಐ ಟಿ ಇವತ್ತು ಸ್ವತಂತ್ರವಾದಂಥ ಸಂಸ್ಥೆ ಅದು ಲೋಕಾಯುಕ್ತ ಸ್ವತಂತ್ರವಾದಂಥ ಸಂಸ್ಥೆ ಅದಕ್ಕೆ ತನ್ನದಾದಂಥ ಘನತೆ ಇದೆ ತನ್ನದಾದಂಥ ಗೌರವ ಇದೆ ಆದರೆ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಆ ಸಂಸ್ಥೆಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ನಾನು ಹೇಳಿದೆ ಪಾಪ ಒಂದಷ್ಟು ಜನಕ್ಕೆ ಹನಿ ಟ್ರ್ಯಾಪು ಒಂದಷ್ಟು ಜನಕ್ಕೆ ಮನಿ ಟ್ರ್ಯಾಪು ಎಲ್ಲ ಥರ ಟ್ರ್ಯಾಪ್ಗಳು ಮಾಡ್ಕೊಂಡು ಸರ್ಕಾರ ಏನು ಪಾಪ ವಿರೋಧ ಪಕ್ಷದವ್ರು ಇರಲಿ ಅವ್ರ ಸ್ವಂತ ಪಕ್ಷದವ್ರ ಮೇಲೆನೆ ಇವತ್ತು ಯಾವ್ಯಾವ ರೀತಿ ನಡ್ಕೊಳ್ತಾ ಇದಾರೆ ಅಂತಕ್ಕಂಥದ್ದು ಎರಡು ವರ್ಷದಿಂದ ನೋಡ್ಕೊಂಡು ಬಂದಿದ್ದೀವಿ